ಹೊಳೆನರಸೀಪುರ ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಪೂಜ್ಯ ಶ್ರೀ ಬಸವೇಶ್ವರರು ಹಾಗೂ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಜನ್ಮದಿನ ಆಚರಣೆಯ ಕುರಿತು ಸುದ್ದಿಗೋಷ್ಠಿ ಆಯೋಜನೆ ಮಾಡಲಾಗಿತ್ತು. ಶುಕ್ರವಾರದಂದು ಜಗದ್ಗುರು ಜಗಜ್ಯೋತಿ ಬಸವೇಶ್ವರರು ಹಾಗೂ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ವೈಭವದಿಂದ ಆಚರಣೆ ಮಾಡಲಾಗುತ್ತದೆ ಎಂದು ಶ್ರೀ ಶಿವಕುಮಾರ ಸ್ವಾಮಿ ಸಹಕಾರ ಸಂಘದ ಅಧ್ಯಕ್ಷರ ಹಾಗೂ ಕೆಡಿಪಿ ಸದಸ್ಯ ಎಚ್ ಆರ್ ಸುರೇಶ್ ತಿಳಿಸಿದರು. ಶುಕ್ರವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬಸವನಗುಡಿಯ ಶ್ರೀ ಬಸವೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತದೆ. ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳ ಪ್ರದರ್ಶನದೊಂದಿಗೆ ಪೂಜ್ಯರ ಭಾವಚಿತ್ರಗಳ ಮೆರವಣಿಗೆ ಪ್ರಾರಂಭಿಸಿ ಪೇಟೆ ಮುಖ್ಯ ರಸ್ತೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಮೂಲಕ ಸಾಗಿ ಅರಣ್ಯ ಇಲಾಖೆ ಸಮೀಪ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ರಸ್ತೆಗೆ ತಿರುವು ಪಡೆದು ಕೋಟೆ ರಸ್ತೆಯ ಮುಖಾಂತರ ಆಗಮಿಸಿ ಮಹಾತ್ಮ ಗಾಂಧಿ ವೃತ್ತದ ಮೂಲಕ ಸಾರ್ವಜನಿಕ ಸಮುದಾಯ ಭವನಕ್ಕೆ ತೆರಳುತ್ತೇವೆ. ವೇದಿಕೆ ಕಾರ್ಯಕ್ರಮವು ಪೂಜ್ಯ ಸ್ವಾಮೀಜಿಗಳಾದ ಕಲ್ಯಾಣ ಸ್ವಾಮೀಜಿಗಳು, ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು, ಮಲ್ಲಿಕಾರ್ಜುನ ಸ್ವಾಮೀಜಿಗಳು, ಮಹಾಂತ ಬಸವಲಿಂಗ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಶಾಸಕ ಎಚ್ ಡಿ ರೇವಣ್ಣ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ, ಸಂಸದ ಶ್ರೇಯಸ್ ಎಂ ಪಟೇಲ್, ಶಾಸಕ ಎ ಮಂಜು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಾಕ್ಷರಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ರಾಜ್ಯ ಕಮಿಟಿ ಉಪಾಧ್ಯಕ್ಷರಾದ ಬಿ ಎಸ್ ಸಚ್ಚಿದಾನಂದ ಹಾಗೂ ಗಣ್ಯರು ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಗಿದ್ದು, ಶರಣೆ ಶ್ರೀ ಅಕ್ಕಮಹಾದೇವಿ ಬಳಗದವರಿಂದ ವಚನ ಹಾಗೂ ಭಕ್ತಿಗೀತೆ ಕಾರ್ಯಕ್ರಮವಿರುತ್ತದೆ. ತಾಲೂಕು ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಸದಸ್ಯರು ಸಂಜೆ ಏಳು ಗಂಟೆಯಿಂದ ದಕ್ಷಯಜ್ಞ ಎಂಬ ಪೌರಾಣಿಕ ನಾಟಕವನ್ನು ಪ್ರದರ್ಶನವನ್ನು ಸಾರ್ವಜನಿಕ ಸಮುದಾಯ ಭವನದಲ್ಲಿ ನಡೆಸಲಿದ್ದಾರೆ. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಹಾಲಿಂಗ, ತಾಲೂಕು ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಎಂ ಸಿ ಕುಮಾರಸ್ವಾಮಿ, ಕಾರ್ಯದರ್ಶಿ ಧರ್ಮಣ್ಣ ಹಾಗೂ ಮುಖಂಡರಾದ ಮಲ್ಲಪ್ಪನಹಳ್ಳಿ ದೇವರಾಜು ಹಾಗೂ ತೆರಣ್ಯ ರವಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಪ್ಪತ್ತೈದರಂದು ಶುಕ್ರವಾರ ನಮ್ಮ ಇದು ಶಿವಕುಮಾರ ಸ್ವಾಮಿ ಆಮೇಲಿಂದ ಬಸವ ಜಯಂತಿ ಒಟ್ಟಿಗೆ ನಮ್ಮ ತಾಲೂಕಿನಲ್ಲಿ ಆಚರಿಸ್ತಾ ಇದ್ದೀವಿ ವಿಜೃಂಭಣೆಯಿಂದ. ಅವರ ಏನು ಒಂದು ಮಾರ್ಗದರ್ಶನ ಐತೆ, ಅವರ ಒಂದು ವಚನಗಳಿವೆ, ಅವೆಲ್ಲವನ್ನೂ ನಮ್ಮ ಜನರಿಗೆಲ್ಲರಿಗೂ ತಿಳಿಸುವಂಥ ಕಾರ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ತೊಡಗಿಸ್ಕೊಂಡು ಈ ಹಿಂದೆ ಸ ಯಾವುದು ತಾಲೂಕು ಆಫೀಸ್ನಲ್ಲೂ ತೀರ್ಮಾನ ಆಗಿತ್ತು. ಅವತ್ತು ಕೇಳ್ಕೊಂಡಿದ್ದು ತಾಲೂಕು ಆಡಳಿತದಲ್ಲೇ ಅವರು ಮೂವತ್ತನೇ ತಾರೀಕು ಸಾಂಕೇತಿಕವಾಗಿ ಮಾಡ್ತೀವಿ ಬಸವ ಜಯಂತಿ ಅಂತೇಳಿ ಎಲ್ಲ ನಿರ್ಣಯ ಮಾಡಿಕೊಂಡಿದ್ದು. ಈಗ ಈ ಎರಡನೇ ತ ಎರಡನೇ ತಾರೀಕು ನಾವು ಎಲ್ಲರೂ ಒಟ್ಟಿಗೆ ಸೇರಿ ಸಮಾಜದವರು, ಆಮೇಲೆ ಎಲ್ಲ ಪ್ರತಿ ಸಮಾಜದವರು ಇಲ್ಲಿ ಒಟ್ಟಿಗೆ ಸೇರಿ ನಾವು ಈ ಕಾರ್ಯಕ್ರಮನ ರೂಪಿಸಿ ಮಾಡೋದ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಇದಕ್ಕೆ ನಮ್ಮ ಕಲ್ಯಾಣ ಸ್ವಾಮಿಗಳು, ಆಮೇಲಿಂದ ಸೋಮಶೇಖರ್ ಶಿವಾಚಾರ್ಯ ಸ್ವಾಮಿಗಳು, ಮಲ್ಲಿಕಾರ್ಜುನ ಸ್ವಾಮಿಗಳು, ಆಮೇಲೆ ಮಾಲತೇಶ ಬಸವಲಿಂಗ ಸ್ವಾಮಿಗಳು ಇವ್ರುಗಳು ಬರ್ತಾ ಇದ್ದಾರೆ. ಆಮೇಲಿಂದ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವ್ರಿಗೂ ಅವ್ರಿಗೂ ಆಹ್ವಾನ ಕೊಟ್ಟಿದ್ವಿ. ಆಮೇಲೆ ಅಧ್ಯಕ್ಷತೆನ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು ಅಲ್ಲ ಎಚ್ ಡಿ ರೇವಣ್ಣ ಸಾಹೇಬರು ಅವ್ರಿಗೆ ನಾವು ಅಧ್ಯಕ್ಷತೆ ಅಧ್ಯಕ್ಷತೆನ ಅವರ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು. ಅದರಂತೆ ಅಧ್ಯಕ್ಷತೆ ಅವರು ವಹಿಸಿದ್ದಾರೆ. ಆಮೇಲಿಂದ ಉದ್ಘಾಟನೆಗೆ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಬರ್ತಾ ಇದ್ದಾರೆ, ಅರಣ್ಯ ಸಚಿವರು, ಭಾರ ಕರ್ನಾಟಕ ಸರ್ಕಾರ ಅವರು. ಆಮೇಲಿಂದ ಇಲ್ಲಿ ನಮ್ಮ ಸಂಸದರಾದ ಶ್ರೇಯಸ್ ಪಟೇಲ್ ಅವರು ಬರ್ತಾ ಇದ್ದಾರೆ. ಎ ಮಂಜು ಅವರು ಅರಕಲಗೂಡು ಕ್ಷೇತ್ರದ ಇವರು ಶಾಸಕರು, ಅವರು ಬರ್ತಾ ಇದ್ದಾರೆ. ಆಮೇಲೆ ಇನ್ನು ನಾವು ಇನ್ನು ಇತರೆ ಗಣ್ಯ ವ್ಯಕ್ತಿಗಳು, ಶಂಕರ ಬಿದಿರು, ಸಚಿನ್, ಬಾಕಿಯವರೆಲ್ಲ ಬರ್ತಾ ಇದ್ದಾರೆ. ತಮಗೆಲ್ಲ ತಿಳಿಸಿ ಹೇಳಿದ್ ನಾನು, ಶ್ರೇಯಸ್ ಪಟೇಲ್ ಅವರು ಬರ್ತಾ ಇದ್ದಾರೆ, ಎಂ ಪಿ ಅವರು. ದಯವಿಟ್ಟು ಆಮೇಲಿಂದ ನಾವು ಅವತ್ತು ಕಾರ್ಯಕ್ರಮ ಈ ರೀತಿ ಇರ್ತೈತೆ. ಬೆಳಗ್ಗೆ ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಹಾಪೂಜೆನ ಇದರಲ್ಲಿ ಬಸವನಗುಡಿ ಬೀದಿನಲ್ಲಿ ಮಾಡಿ ಅಲ್ಲಿಂದ ಕಲಾ ತಂಡಗಳು ಬರ್ತಾ ಇದ್ದಾವೆ, ಅಲ್ಲಿಂದ ಪ್ರೊಸೆಷನ್ ಹೊರಡ್ತೀವಿ. ನೆಹರು ಸರ್ಕಲ್ ಎಲ್ಲ ಇದು ಸುಭಾಷ್ ಸರ್ಕಲ್ ಬಂದು, ಸುಭಾಷ್ ಸರ್ಕಲಿಂದ ಪೇಟೆ ಬೀದಿನಲ್ಲಿ ಸುಭಾಷ್ ಸರ್ಕಲ್ ಬಂದು, ಅಲ್ಲಿಂದ ಅಂಬೇಡ್ಕರ್ ಸರ್ಕಲ್ ಬಂದು, ಆ ಅಂಬೇಡ್ಕರ್ ಸರ್ಕಲಿಂದ ಫಾರೆಸ್ಟ್ ಆಫೀಸಿಗೆ, ಅಲ್ಲಿಂದ ಫಾರೆಸ್ಟ್ ಆಫೀಸಿಂದ ಈ ತೇರ ಇದ್ರ ಹತ್ರ ತೇರಿನ ಬೀದಿಲಿ ಬಂದು ಪೇಟೆ, ಆಮೇಲಿಂದ ಅಲ್ಲಿ ಕೋಟೆ ಬೀದಿನಲ್ಲಿ ಗಾಂಧಿ ಸರ್ಕಲ್ ಬಂದು ಅಲ್ಲಿಂದ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಗಣಪತಿ ಪೆಂಡಾಲ್ ಬಂದು ಸೇರ್ತೀವಿ. ಅಲ್ಲಿ ಧಾರ್ಮಿಕ ಸಮಾವೇಶ ಅಲ್ಲಿ ಮಾಡ್ತೀವಿ. ಬೆಳಗ್ಗೆ ಮಧ್ಯಾಹ್ನ ಒಂದು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ದಾಸೋಹ ವ್ಯವಸ್ಥೆ ಮಾಡಿದ್ದೀವಿ. ನಂತರ ನೌಕರರ ವರ್ಗದಿಂದ ಸಂಜೆ ಆರು ಗಂಟೆಗೆ, ಎಂಟು ಗಂಟೆಗೆ ದಕ್ಷಯಜ್ಞ ಅಂತ ಹೇಳಿ ಒಂದು ನಾಟಕನ, ಪೌರಾಣಿಕ ನಾಟಕನ ಆಯೋಜಿಸವೆ. ದಯವಿಟ್ಟು ಎಲ್ಲ ಬಾಂಧವರು ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ ಅಂತೇಳಿ ಕೇಳ್ಕೊತಾ ಇದ್ದೀವಿ ನಾವು ತಮ್ಮ ಮುಖಾಂತರ.